ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಈ ವಿಶೇಷವಾದಂತಹ ಸಂಚಿಕೆಯಲ್ಲಿ ಯಾವ ರೀತಿಯಾಗಿ ಸುಲಭ ಮಾರ್ಗದಲ್ಲಿ ಒಂದು ವಶೀಕರಣ ಮಾಡಬಹುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಈ ಒಂದು ವಶೀಕರಣವನ್ನು ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ನಿಮಗೆ ವಶ ಆಗ್ತಾರೆ, ನೀವು ಹೇಳಿದ ರೀತಿ ಕೇಳ್ತಾರೆ. ವೀಕ್ಷಕರೇ, ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ, ಕೇವಲ ಒಳ್ಳೆಯ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡುವುದು. ವೀಕ್ಷಕರೇ, ಮೊದಲನೇದಾಗಿ ಈ ಒಂದು ವಶೀಕರಣ ನಿಮಗೆ ಮಾಡೋದಕ್ಕೆ ಗೊತ್ತಾಗಲಿಲ್ಲ ಅಂತ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ ವೀಕ್ಷಕರೇ, ನಮಗೆ ಕರೆ ಮಾಡಿ ಸುಲಭ ಮಾರ್ಗದಲ್ಲಿ ಈ ಒಂದು ವಶೀಕರಣ ವಿದ್ಯೆಯನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಒಂದು ಯಂತ್ರವನ್ನು ಬಳಸೋದ್ರಿಂದ ನೀವು ಯಾರನ್ನು ಬೇಕಾದರೂ ವಶೀಕರಣ ಮಾಡ್ಬೋದು. ನೆನಪಿರಲಿ, ಕೆಟ್ಟ ಕೆಲಸಗಳಿಗೆ ಉಪಯೋಗಿಸಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಉಪಯೋಗಿಸಿ. ಹಾಗೆ ಈ ಒಂದು ವಶೀಕರಣವನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ವೀಕ್ಷಕರೇ, ಒಂದು ಬಿಳಿಯ ಹಾಳೆ ನೀವಿಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ನಾನೊಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡಿದ್ದೇನೆ ಅಂತ. ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ನಾನೊಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡಿದ್ದೇನೆ ಅಂತ. ಅದೇ ರೀತಿಯಾದಂತಹ ಒಂದು ಬಿಳಿಯ ಹಾಳೆಯನ್ನು ತಗೋಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಾದಂತಹ ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಈ ರೀತಿಯಾದಂತಹ ಒಂದು ಆಕಾರವನ್ನು ಬರೀಬೇಕಾಗ್ತದೆ. ಒಂದು ಡಿ ಅನ್ನು ಬರ್ಕೊಳ್ಳಿ ವೀಕ್ಷಕರೇ, ಡಿ, ಇಂಗ್ಲೀಷ್ನ ಡಿ ಅನ್ನು ಬರ್ಕೊಳ್ಳಿ. ಅದಾದ ನಂತರ ಡಿಯ ಕೆಳಗಿನ ಭಾಗದಿಂದ ಈ ರೀತಿಯಾಗಿ ಬರೆದು ಈ ರೀತಿ ಬರ್ಕೊಳ್ಳಿ. ಇಲ್ಲಿ ನೋಡಿ ಯಾವ ರೀತಿ ಬರ್ಕೋಬೇಕು ಅಂತ ನೋಡಿದ್ರಲ್ಲ, ಈ ರೀತಿಯಾಗಿ ಬರ್ಕೋಬೇಕಾಗುತ್ತೆ. ಹಾಗೂ ಇಲ್ಲಿ ವಶೀಕರಣಂ ಅಂತ ಬರ್ಕೋಬೇಕು. ವೀಕ್ಷಕರೇ, ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತಾರಲ್ಲ ಅವರ ಹೆಸರನ್ನು ಕೂಡ ಇಲ್ಲಿ ಬರ್ಕೋಬೇಕಾಗುತ್ತೆ. ಮೊದಲನೇದಾಗಿ ಅವರ ಹೆಸರನ್ನು ಯಾವ ರೀತಿ ಬರೆಯೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಒಂದು ಮಂಡಲದ ಎಡಭಾಗದಲ್ಲಿ ಅವರ ಹೆಸರನ್ನು ಬರೀಬೇಕಾಗುತ್ತೆ. ನೋಡಿ ಯಾವ ರೀತಿ ನಾನು ಹೆಸರನ್ನು ಬರೆದಿದ್ದೇನೆ ಅಂತ. ಹಾಗೆ ಈ ವಶೀಕರಣದ ಕೆಳಗೆ ಪ್ಲಸ್ ಅಂತ ಬರ್ಕೊಂಡು ನಿಮ್ಮ ಹೆಸರನ್ನು ಇಲ್ಲಿ ಬರ್ಕೊಳ್ಳಿ ವೀಕ್ಷಕರೇ.
ಆಯ್ತಲ್ಲ? ಈ ರೀತಿಯಾಗಿ ಬರೆದುಕೊಂಡ ನಂತರ ಈ ಒಂದು ಎಂಡಲ್ಲಿ ಆ್ಯರೋ ಮಾರ್ಕನ್ನು ಹಾಕ್ಕೊಂಡು ನಿಮ್ಮ ಹೆಸರಿನ ಕೆಳಗೆ ತ್ರಿಶೂಲಾಕಾರವನ್ನು ಬರ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ನಾನು ನಿಮಗೆ ಮತ್ತೆ ಮತ್ತೆ ತೋರಿಸ್ತಾ ಇದ್ದೇನೆ, ಯಾವುದೇ ರೀತಿ ಕನ್ಫ್ಯೂಷನ್ ಆಗಬಾರ್ದು ಅಂತ ಈ ರೀತಿಯಾಗಿ ಬರ್ಕೋಬೇಕಾಗುತ್ತೆ ವೀಕ್ಷಕರೇ. ಇಷ್ಟು ಆದ ನಂತರ ಈ ಒಂದು ಮಂತ್ರವನ್ನು ಕೂಡ ನೀವು ಹೇಳಬೇಕು. ಯಾವುದಾ ಮಂತ್ರ ಅಂತ ನೋಡೋದಾದರೆ, ಓಂ ಹ್ರೀಂ ಕ್ರೀಂ ಆಕರ್ಷಣಾಯ ತಮ ಸ್ವಾಹ. ಓಂ ಹ್ರೀಂ ಕ್ರೀಂ ಆಕರ್ಷಣಾಯ ತಮ ಸ್ವಾಹ. ಇಲ್ಲಿ ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ ಯಾವ ಥರ ಅಂತ, ಯಾವ ಮಂತ್ರ ಅಂತ ನೋಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಬರ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಬರೆದ ನಂತರದಲ್ಲಿ ಒಂದು ಚೂರು ಅರಶಿನವನ್ನು ಈ ಡಿ ಅಂತ ಬರೆದಿದ್ದೀರಲ್ಲ ಅಲ್ಲಿಂದ ಪ್ರಾರಂಭಿಸಿ ಈ ರೀತಿಯಾಗಿ ಹಾಕ್ಕೊಳ್ಳಿ. ಈ ರೀತಿಯಾಗಿ ಇಲ್ಲಿಂದ ಇಲ್ಲಿವರೆಗೂ ಅರಶಿನವನ್ನು ಹಾಕ್ಕೊಳ್ಳಿ. ಹಾಗೆ ಕುಂಕುಮವನ್ನು ಇಲ್ಲಿಂದ ಈ ಕಡೆ ಹಾಕ್ಕೊಂಬನ್ನಿ. ಆಯ್ತಲ್ಲ ವೀಕ್ಷಕರೇ? ಈ ರೀತಿಯಾಗಿ ಮಾಡಿಕೊಂಡು ಒಂದು ನಿಂಬೆ ಹಣ್ಣನ್ನು ಇದರ ಮೇಲೆ ಇಟ್ಕೊಳ್ಳಿ. ಈ ರೀತಿಯಾಗಿ ಇಟ್ಟುಕೊಳ್ಳೋದ್ರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ನಿಮಗೆ ವಶದಲ್ಲಿ ಬರ್ತಾರೆ, ನಿಮ್ಮ ವಶೀಕರಣ ಆಗ್ತಾರೆ. ಹಾಗೆ ಈ ಒಂದು ಮಂತ್ರವನ್ನು ಹನ್ನೊಂದು ಬಾರಿ ಜಪ ಮಾಡಬೇಕು. ಈ ಒಂದು ಯಂತ್ರವನ್ನು ಪ್ರತಿ ಹನ್ನೊಂದು ದಿನ ಹನ್ನೊಂದು ದಿನ ನಿಂಬೆಹಣ್ಣು ಚೇಂಜ್ ಮಾಡಬೇಕು ಆಗ್ತದೆ. ಈ ಒಂದು ಮಂತ್ರವನ್ನು ಹನ್ನೊಂದು ದಿನ ಪಠಿಸಬೇಕು, ಹನ್ನೊಂದು ಸಾರಿ ನಿಂಬೆಹಣ್ಣು ಚೇಂಜ್ ಮಾಡಬೇಕು. ಇವತ್ತು ಮೊದಲನೇ ದಿನ ಆದರೆ ಹನ್ನೊಂದು ಬಾರಿ ಈ ಒಂದು ಮಂತ್ರವನ್ನು ಹೇಳಬೇಕು. ಈ ರೀತಿ ಒಂದು ನಿಂಬೆಹಣ್ಣು ಇಟ್ಕೊಳ್ಳಿ. ಓಂ ಹ್ರೀಂ ಕ್ರೀಂ ಆಕರ್ಷಣಾಯ ತಮಸ್ವಾಹ ಅಂತ ಹೇಳಿ ಹನ್ನೊಂದು ಸತಿ ಇವತ್ತು ಹೇಳ್ತು ಅಂದರೆ ಇನ್ನು ಕಂಟಿನ್ಯೂಸ್ ಆಗಿ ಹತ್ತು ದಿನ ಇದೇ ರೀತಿಯಾಗಿ ಟೋಟಲ್ ಹನ್ನೊಂದು ದಿನ ಈ ಒಂದು ವಶೀಕರಣವನ್ನು ಮಾಡ್ಕೋಬೇಕು. ಹಾಗೆ ಈ ನಿಂಬೆಹಣ್ಣನ್ನು ಮೂರು ದಾರಿ ಸೇರುವಂತಹ ಜಾಗದಲ್ಲಿ ಈ ರೀತಿಯಾಗಿ ಹೊಡಿಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಾಗಿ ಹೊಡಿಬೇಕು. ಪ್ರತಿ ದಿನ ಹನ್ನೊಂದು ದಿನಗಳ ಕಾಲ ಮಾಡಿದ್ದೇ ಆಯಿತು ಅಂದರೆ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತಾರಲ್ಲ, ಅವರು ನೂರಕ್ಕೆ ನೂರು ಶೇಕಡವಾಗಿ ನಿಮ್ಮ ವಶದಲ್ಲಿ ಬರ್ತಾರೆ, ನಿಮಗೆ ವಶೀಕರಣ ಆಗ್ತಾರೆ ವೀಕ್ಷಕರೇ.
ನಿಮಗೆ ವಶೀಕರಣ, ಈ ಒಂದು ವಶೀಕರಣ ಮಾಡೋದಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂತ ಆಯಿತು ಅಂದರೆ ನಮಗೆ ಕರೆ ಮಾಡಿ ಯಾವ ರೀತಿ ಒಂದು ವಶೀಕರಣ ಮಾಡೋದು ಅಂತ ನಾನು ನಿಮಗೆ ಸರಳ ವಿಧಾನದಲ್ಲಿ ತಿಳಿಸ್ಕೊಡ್ತೇನೆ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಮುಕ್ತವಾಗಿ ಕರೆ ಮಾಡಿ ವೀಕ್ಷಕರೇ. ಎಂತಹ ಕಷ್ಟವಿದ್ದರೂ ಸುಲಭ ವಿಧಾನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನೋ ಸುಖಿನೋ ಭವಂತು.